ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ನನ್ನ ಫ್ರೆಂಡು ಒಬ್ಬರು ಶಾಂಭವಿ ಅಂತ ಅವ್ರು ಕೇಳಿದ್ರು, ಗುರು ನೀವು ಯಾಕೆ Sripada ಅಂತ ಚಾನೆಲ್ ಹೆಸರಿಟ್ಟಿದ್ದೀರಾ ಕುಕ್ಕಿಂಗ್ ಚಾನೆಲ್ಗೆ ಅಂತ. ಆಗ ನಾನು ದತ್ತಾತ್ರೇಯರ ಕತೆ ಹೇಳೋಕ್ಕೆ ಶುರು ಮಾಡಿದೆ. ಆಗ ಅವರು ನೀವು ಯಾಕೆ ವಿಡಿಯೋ ಮಾಡಿ ಹಾಕಬಾರ್ದು, ಎಲ್ಲರೂ ಕೇಳ್ಬೋದಲ್ಲ ಹಾಗೆ ಅಂತ ಹೇಳಿದರು. ಅದಕ್ಕೆ ನಾನು ಇವತ್ತಿಂದ ಗುರುಚರಿತ್ರೆಯ ಒಂದೊಂದು ಭಾಗ, ಒಂದು ಅಧ್ಯಾಯದ್ದು ಹಾಕ್ತೇನೆ. ಪ್ರತಿ ಗುರುವಾರ ಒಂದೊಂದು ಅಧ್ಯಾಯದ್ದು ಹಾಕೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಗುರುಗಳು ಅವರ ಮುಖಾಂತರ ಹೇಳಿಸಿದ್ದಾರೆ ಅಂತ ನನ್ನ ಅನಿಸಿಕೆ. ಅವರ ಅನುಗ್ರಹ ಬಂದಿದೆ ಮಾಡುವಂತ, ಅದಕ್ಕೆ ಶುರು ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಈಗ ಕತೆ ಶುರು ಮಾಡೋಣ. ಕತೆ ಶುರು ಮಾಡುವಾಗ ನಾವು ಏನೇ ಶುರು ಮಾಡುವಾಗಲೂ ಗಣಪತಿಯನ್ನು ಪೂಜೆ ಮಾಡ್ತೀವಿ, ಗಣಪತಿಯನ್ನು ಪ್ರಾರ್ಥನೆ ಮಾಡ್ತೀವಿ. ಹಾಗೆಯೇ ಇಲ್ಲೂ ಕೂಡ ಗಣಪತಿಯನ್ನು ಪ್ರಾರ್ಥನೆ ಮಾಡ್ತಾ ನಾವು ಶುರು ಮಾಡೋಣ. ಆತನ ಕೃಪೆಯಿಂದ ನಿರ್ವಿಘ್ನವಾಗಿ ಕಾರ್ಯಸಿದ್ಧಿಯಾಗಲೆಂದು ಪ್ರಾರ್ಥಿಸೋಣ. ಹಾಗೂ ಶಾರದೆಯನ್ನು ನಮಿಸಿ ಶ್ರೀ ಗುರುಚರಿತ್ರೆ ಪ್ರತಿ ಅಕ್ಷರದಲ್ಲಿಯೂ ದಿವ್ಯಶಕ್ತಿ ಮೂಡಲೆಂತ ಭಕ್ತಿಯಿಂದ ಪ್ರಾರ್ಥಿಸೋಣ. ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರಿಗೆ ಭಕ್ತಿಪೂರ್ವಕವಾಗಿ ನಮಿಸಿ ಹಾಗೂ ಸಕಲ ದೇವತೆಗಳಿಗೂ ನಮಿಸೋಣ. ಕೌಂಡಿನ್ಯ ಗೋತ್ರಕ್ಕೆ ಸೇರಿದ ಗಂಗಾಧರರಾಯರ ಮಕ್ಕಳಾದ ಸರಸ್ವತಿ ಎಂಬುವರೇ ಶ್ರೀ ಗುರುಚರಿತ್ರೆಯನ್ನು ರಚನೆ ಮಾಡಿದರು. ಯಾರು ಭಕ್ತಿಯಿಂದ ಗುರುಚರಿತ್ರೆಯನ್ನು ಪಾರಾಯಣ ಮಾಡುತ್ತಾರೋ ಹಾಗೂ ಪಾರಾಯಣವನ್ನು ಕೇಳುತ್ತಾರೋ ಅಂತಹವರ ಮನೆಯಲ್ಲಿ ಶ್ರೀ ಲಕ್ಷ್ಮೀದೇವಿಯು ನೆಲೆಸಿರುತ್ತಾಳೆ. ಹಾಗೂ ಸಾಂಸಾರಿಕ ಕಷ್ಟಗಳು ದೂರವಾಗಿ ಜ್ಞಾನದ ಕಡೆಗೆ ಮನಸ್ಸು ಒಲಿಯುತ್ತದೆ. ಪಾಪಗಳನ್ನು ತೊಳೆದು ಪುಣ್ಯವನ್ನು ಪ್ರಸಾದಿಸುತ್ತಾರೆ ಈ ಗುರುಚರಿತ್ರೆ. ಶ್ರೀ ಗುರುಚರಿತ್ರೆ ಕಥಾನಾಯಕರಾದ ಶ್ರೀ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳು ಗಾಣಗಾಪುರವೆಂಬ ದಿವ್ಯಕ್ಷೇತ್ರದಲ್ಲಿ ನೆಲೆಸಿ ಅವರ ಅದ್ಭುತ ಮಹಿಮೆಯು ಪುಷ್ಪದ ಕುಸುಮದಂತೆ ಎಲ್ಲ ಪ್ರಾಂತಗಳಲ್ಲಿಯೂ ಹರಡಿತ್ತು. ಭಕ್ತರು ಅಲ್ಲಿಗೆ ತಂಡೋಪತಂಡವಾಗಿ ಬಂದು ಗುರುಕೃಪೆಗಾಗಿ ಹಾತೊರೆಯುತ್ತಿದ್ದರು. ಹೀಗಿರುವಲ್ಲಿ ನಾಮಧಾರಕ ಎಂಬ ನಿರ್ಮಲ ಮನಸ್ಸಿನ ರಹಸ್ಯ ಭಕ್ತನೊಬ್ಬರು ಗುರುದರ್ಶನಕ್ಕೆ ಅಲ್ಲಿಗೆ ಬಂದರು. ಆದರೆ ಅವರಿಗೆ ಸುಲಭವಾಗಿ ಗುರುದರ್ಶನ ಭಾಗ್ಯ ದೊರೆಯಲಿಲ್ಲ. ಆಗ ಆ ಭಕ್ತಶ್ರೇಷ್ಠರು ಗುರುಸ್ಮರಣೆಯನ್ನು ಮಾಡಿ ಸ್ತೋತ್ರ ಮಾಡಲಾರಂಭಿಸಿದರು. ಹೇ ಗುರುದೇವ, ನಿಮ್ಮ ನಾಮಸ್ಮರಣೆಯಿಂದಲೇ ಪಾಪರಾಶಿಯು ದೂರವಾಗುತ್ತದೆ ಎಂದು ಕೇಳಿದ್ದೇನೆ. ಬೆಂಕಿಗೆ ಸಿಕ್ಕ ಹತ್ತಿಯ ರಾಶಿಯಂತೆ ಜನ್ಮ ಜನ್ಮಾಂತರದ ಕರ್ಮಗಳು ಪಾಪಗಳು ನಿಮ್ಮ ದರ್ಶನ ಭಾಗ್ಯದಿಂದ ಭಸ್ಮವಾಗಿ ಹೋಗುತ್ತವೆ. ನೀವು ಸ್ಪರ್ಶಮಣಿಯಂತೆ ಬೇಡಿದವರಿಗೆ ಕೂಡಲೇ ವರ ನೀಡುವ ಚಿಂತಾಮಣಿಯಾಗಿದ್ದೀರಿ. ನಿಮ್ಮ ಪುಣ್ಯನಾಮಗಳ ಸ್ಮರಣೆಯನ್ನು ಸದಾ ನಾನು ಮಾಡುತ್ತಿದ್ದೇನೆ. ಆದರೂ ನನಗೇಕೆ ಈ ದಾರಿದ್ರ್ಯ? ನೀವು ತ್ರಿಮೂರ್ತಿ ಸ್ವರೂಪರು, ಜಗತ್ತಿನಲ್ಲಿರುವ ಸಕಲ ಜೀವರಾಶಿಗಳಲ್ಲಿಯೂ ನೆಲೆಸಿರುವಿರಿ. ಪರಮ ಕರುಣಾಶಾಲಿಗಳಾದ ನೀವು ನಂಬಿದ ಭಕ್ತರಿಗೆ ಬಾಳದ ರಥದ ಸಾರಥಿಯಂತಿದ್ದೀರಿ.
ಭಕ್ತರನ್ನು ರಕ್ಷಿಸಿ ಅನುಗ್ರಹಿಸುವುದರಲ್ಲಿ ತಡವೇಕೆ? ಹೇ ಗುರುದೇವ, ನನ್ನ ತಾಯಿ, ತಂದೆ, ಬಂಧು, ಬಳಗ, ಆಪ್ತ ಗೆಳೆಯ ಎಲ್ಲವೂ ನೀನೇ ಆಗಿರುವಿ. ನಿನ್ನನ್ನು ಹೊರತುಪಡಿಸಿ ನನಗೆ ಅನ್ಯರಿಲ್ಲ. ಸರ್ವಶಕ್ತರು, ಸರ್ವಜ್ಞರು, ತ್ರಿಮೂರ್ತಿ ಸ್ವರೂಪರು, ತ್ರಿಕಾಲಜ್ಞಾನಿಗಳು, ತ್ರಿಗುಣಾತೀತರು ಆದ ನಿಮಗೆ ನನ್ನಂತಹ ಅಲ್ಪನ ಮನಸ್ಸಿನ ದುಃಖ ತಿಳಿಯದೆ, ಹಸಿದ ಮಗುವಿನ ಕೂಗು ಕೇಳಿಸದೆ, ಹಿಂದೆ ಕೃತಯುಗದಲ್ಲಿ ಪ್ರಹ್ಲಾದ ರಾಜನ ಮೊಮ್ಮಗನಾದ ಬಲಿಚಕ್ರವರ್ತಿಯು ಇಡೀ ಭೂಮಂಡಲವನ್ನೇ ನಿನಗೆ ಧಾರೆ ಎರೆದು ಕೊಟ್ಟರು ನೀನು ಅವನನ್ನು ಪಾತಾಳಕ್ಕೆ ತುಳಿಯಲಿಲ್ಲವೇ? ಭಕ್ತನಾದ ಬಾಲಕ ಧ್ರುವನಿಗೆ ಶಾಶ್ವತ ಸ್ಥಾನವನ್ನೇ ಕರುಣಿಸಲಿಲ್ಲವೇ? ಸ್ವರ್ಗಮಯವಾದ ಲಂಕಾ ನಗರಿಯ ಆಡಳಿತವನ್ನು ಒಬ್ಬನಿಗೆ ಕೊಟ್ಟು ಅವನ ಸ್ತ್ರೀ ವ್ಯಾಮೋಹವೇ ಅವನನ್ನು ಹಾಗೂ ಇಡೀ ನಗರವನ್ನು ಸುಡುವಂತೆ ಮಾಡಿದಲ್ಲೆಯೇ? ಭೂಮಂಡಲದ ಕ್ಷತ್ರಿಯ ವಂಶವನ್ನೇ ಕೊಚ್ಚಿಹಾಕಿ ಅವರ ಸಂಪತ್ತನ್ನು ಬ್ರಾಹ್ಮಣರಿಗೆ ದಾನ ಮಾಡಿದಲ್ಲೆಯೇ? ಈ ಬಲಿ ಹನುಮಂತ ಧ್ರುವ ಬ್ರಾಹ್ಮಣರು ನಿನ್ನ ಸಹಾಯಕ್ಕೆ ಪ್ರತಿಫಲವಾಗಿ ಏನನ್ನು ಕೊಟ್ಟರು? ನೀನು ರಮಾವತಿ, ನಾನು ಕಡು ಬಡವ, ನಿನಗೇನು ಕೊಡಬಲ್ಲೆ? ತನ್ನ ತೊಡೆಯ ಮೇಲೆ ಹಾಲನ್ನು ಕುಡಿಯಲು ಮಲಗಿದ ಮಗುವಿನಿಂದ ತಾಯಿಯಾದವಳು ಏನನ್ನಾದರೂ ಬಯಸುತ್ತಾಳೆಯೇ? ನಾನು ದೀನ, ನೀನಾದರೂ 14 ಲೋಕಗಳಿಗೂ ದಾನಿಯಾಗಿ ದಯಾನಿಧಿ ಎಂಬ ಸಾರ್ಥಕ ಹೆಸರನ್ನು ಹೊಂದಿರುವಿರಿ. ಹೇ ಗುರುದೇವ, ನನ್ನ ಪೂರ್ವಜರು ಪರಂಪರೆಯಿಂದ ನಿನ್ನನ್ನು ನಂಬಿ ನಡೆದುಕೊಳ್ಳುತ್ತಿದ್ದಾರೆ. ಅವರು ಮಾಡಿದ ಪುಣ್ಯ ಕಾರ್ಯಗಳಿಂದಲಾದರೂ ನನ್ನನ್ನು ಕಾಪಾಡಬಾರದೆ? ಅವರ ಭಕ್ತಿ ಎಂಬ ಋಣದ ಭಾರ ನಿನ್ನ ಮೇಲಿಲ್ಲವೇ? ನೀವು ನನ್ನ ಮೇಲೆ ವ್ಯವಹಾರ ಬುದ್ಧಿಯಿಂದಲಾದರೂ ದಯ ತೋರಲೇಬೇಕು. ನನ್ನ ಮನಸ್ಸಿನ ಅಭಿಷ್ಟೆಯನ್ನು ಈಡೇರಿಸಿಕೊಳ್ಳಲು ಎಂತಹ ಕಠಿಣ ಮಾರ್ಗವಾದರೂ ಸರಿ ನಾನು ಅನುಸರಿಸುತ್ತೇನೆ. ನರಸಿಂಹಾವತಾರದ ಸಮಯದಲ್ಲಿ ನೀವು ಪ್ರಹ್ಲಾದ ಕುಮಾರನ ರಕ್ಷಣೆಗೆ ಅವನ ತಂದೆಯನ್ನೇ ಕರುಳು ಬಗೆದು ನಿರ್ದಯವಾಗಿ ಸಂಹರಿಸಲಿಲ್ಲವೇ? ನನ್ನ ಮೇಲೆ ಉದಾಸೀನವೇಕೆ? ನಾನು ಮಾಡಿದ ತಪ್ಪಾದರೂ ಏನು? ತಂದೆ, ತಾಯಿ, ಬಂಧು, ಬಳಗ ಎಲ್ಲವೂ ನೀನೇ, ನೀನೇ ಆಧಾರವಾಗಿರುವಾಗ ನನ್ನ ದುಃಖವನ್ನು ಇನ್ಯಾರಲ್ಲಿ ತೋರಿಸಿಕೊಳ್ಳಲಿ? ಅನಾಥ ರಕ್ಷಕ, ಆಪದ್ಬಾಂಧವ, ಸರ್ವಪ್ರೇರಕ ಎಂದು ಪುರಾಣಗಳು ನಿನ್ನ ಮಹಿಮೆಯನ್ನು ಹಾಡಿ ಕೊಂಡಾಡುತ್ತಿವೆ. ದೀನನಾದ ನನ್ನ ವಚನಗಳು ನಿಮ್ಮ ಕಿವಿಗೆಯನ್ನು ಮುಟ್ಟಲಿಲ್ಲವೇ? ನಿಮಗೆ ನನ್ನ ಮೇಲೆ ಏಕೆ ಕರುಣೆ ಬಾರದು? ನಾಮಧಾರಕ ಹೀಗೆ ಭಕ್ತಿಪೂರ್ವಕವಾಗಿ ಭಾವಗಂಭೀರವೂ ಆದ ಮಾತುಗಳಿಂದ ಗುರು ಪ್ರಾರ್ಥನೆಯನ್ನು ಮಾಡಿದಾಗ ಪರಮ ಕರುಣಾನಿಧಿಯಾದ ಶ್ರೀ ಗುರುಗಳು ಹಂಬಲಿಸುವ ಕರುವನ್ನು ಹುಡುಕಿಕೊಂಡು ಬರುವ ಹಸುವಿನಂತೆ ಆತನ ಬಳಿ ಬಂದು ದರ್ಶನ ನೀಡಿದರು.
ನಾಮಧಾರಕನು ಶ್ರೀ ಗುರುಗಳ ಪಾದದಡಿಯಲ್ಲಿ ಆನಂದದಿಂದ ಹೊರಲಾಡಿ ಅವರ ಪಾದಧೂಳಿಯನ್ನು ತನ್ನ ಶಿರದಲ್ಲಿ ಧರಿಸಿದ. ಅನಂತರ ಆನಂದ ಬಾಷ್ಪಗಳಿಂದ ಶ್ರೀ ಗುರುಚರಣಗಳಿಗೆ ಅಭಿಷೇಕ ಮಾಡಿದನು. ತನ್ನ ಹೃದಯ ಮಂದಿರದಲ್ಲಿ ಗುರುಪಾದವನ್ನು ಧರಿಸಿ ಪೂಜಿಸಿದನು. ಪ್ರೀತಿಯಿಂದ ಭಕ್ತಿಯಿಂದ ಪ್ರೀತರಾದ ಶ್ರೀ ಗುರುಗಳು ನಂಬಿದ ಭಕ್ತನಾದ ನಾಮಧಾರಕನ ಹೃದಯದಲ್ಲಿ ನೆಲೆಸಿದರು ಎಂಬುದಲ್ಲಿಗೆ ಮಂಗಳಾಚರಣೆ ಎಂಬ ಶ್ರೀ ಗುರುಚರಿತ್ರೆಯ ಮೊದಲನೇ ಅಧ್ಯಾಯ ಸಂಪೂರ್ಣವಾಯಿತು. ನೋಡಿ, ದೇವರು ಎಷ್ಟು ಕರುಣಾಮಯಿ, ನಮ್ಮನ್ನು ಪರೀಕ್ಷೆ ಮಾಡ್ತಾನೆ, ಆದರೆ ಕೊನೆಯಲ್ಲಿ ಖಂಡಿತ ಕಣ್ಣು ತೆಗೆದು ನೋಡ್ತಾನೆ ನಮ್ಮನ್ನು ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಈಗ ನಾವು ಈ ಕಥೆಯನ್ನು ಕೇಳಿ ಹಾಗೆ ನಮ್ಮ ಯೋಧರಿಗೆ ಒಂದು ಒಳ್ಳೆಯದಾಗಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಸರ್ವೇ ಜನ ಸುಖಿನೋ ಭವಂತು.